ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಕೆಪಿಸಿಸಿ ಅಧ್ಯಕ್ಷಗಿರಿಯನ್ನು ಉಳಿಸ್ಕೊಳ್ತಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸದ್ಯ ರಾಜಕೀಯ ರಂಗದಲ್ಲಿ ಸಿಎಂ ಬದಲಾವಣೆಯ ವಿಚಾರ ಕುರಿತು, ಅದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರವಾಗಿ ಕೂಡ ಒಂದಷ್ಟು ಸದ್ದುಗದ್ದಲಗಳು ಸದ್ದು ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಒಂದು ಕಡೆ ಸಿ ಎಂ ಬದಲಾವಣೆ ಆಗಬೇಕು ಅಂತ, ಮತ್ತೊಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನ ಬದಲಾವಣೆ ಆಗಬೇಕು ಅಂತ, ಇದೆಲ್ಲವೂ ಕೂಡ ಆಗಾಗ ಸುದ್ದಿ ಆಗ್ತಾನೆ ಇದೆ. ಬದಲಾವಣೆ ಮಾಡಿ, ಕುರ್ಚಿ ಬದಲಾವಣೆ ಮಾಡಿ ಅಂತ ಇದು ನಡೀತಾನೆ ಇದೆ. ಸೊ ಇದೇ ಸಂದರ್ಭದಲ್ಲಿ ಮೊನ್ನೆಯಷ್ಟೇ ಸಿ ಎಂ ಸಿದ್ದರಾಮಯ್ಯವರು ಬಜೆಟ್ ಮಂಡನೆಯನ್ನು ಕೂಡ ಮಾಡಿದ್ರು. ಆಗಲೂ ಕೂಡ ಒಂದಷ್ಟು ಬದಲಾವಣೆಗಳಾಗಬೇಕು, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅನ್ನೋದು ಆಗಲೂ ಕೂಡ ಬಂತು. ಅದಾದ ನಂತರ D C M D K Shivakumar ಅವರು ಬೆಂಗಳೂರನ್ನು ಗ್ರೇಟರ್ ಬೆಂಗಳೂರು ಮಾಡಬೇಕು ಅನ್ನೋ ಒಂದು ವಿಚಾರವಾಗಿ ಸದನದಲ್ಲಿ ಪ್ರಸ್ತಾಪಿಸಿದ್ರು. ಪ್ರಸ್ತಾಪಿಸಿದ್ದಾಯಿತು, ಅಂಗೀಕರಿಸಿದ್ದು ಆಯಿತು, ಅದಕ್ಕೆ ಬಿಲ್ ಪಾಸ್ ಕೂಡ ಆಯಿತು. ಆಗಲೂ ಕೂಡ ವಿರೋಧ ಪಕ್ಷದವರು ಇದು ಮಾಡಬಾರ್ದು, ಗ್ರೇಟರ್ ಬೆಂಗಳೂರು ಮಾಡಬಾರ್ದು, ಒಂದು ವೇಳೆ ಗ್ರೇಟರ್ ಬೆಂಗಳೂರು ಆದರೆ ಬೆಂಗಳೂರನ್ನು ಒಡೆದಂತಾಗುತ್ತೆ, ಇದು ಬೇಡ ಅಂತ ಆಗಲೂ ಕೂಡ ಆಕ್ಷೇಪಣೆಗಳು ಬರ್ತಾ ಇತ್ತು. ಆದರೆ ಈಗ ಈಗ ಮತ್ತೆ ಕೆ ಪಿ ಸಿ ಸಿ ಸ್ಥಾನವನ್ನು ಬದಲಾವಣೆ ಆಗಲೇಬೇಕು ಅಂತ ರಾಜಣ್ಣ ಹಾಗೂ ಸತೀಶ್ ಜಾರಕಿಹೊಳಿ ಅವರು ಪಟ್ಟು ಹಿಡಿದು ಕೂತಿದ್ದಾರೆ. ಜುಲೈ ಎರಡಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಐದು ವರ್ಷಗಳನ್ನು ಪೂರೈಸ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಅವರು ಐದು ವರ್ಷಗಳನ್ನು ಪೂರೈಸಿದ್ದಾರೆ. ಅದಲ್ಲದೆ ಉಪಮುಖ್ಯಮಂತ್ರಿಯಾಗಿ ಆ ಒಂದು ಸ್ಥಾನದಲ್ಲೂ ಕೂಡ ಇದ್ದಾರೆ. ಎರಡು ಸ್ಥಾನವನ್ನು ನಿಭಾಯಿಸ್ತಾ ಇದ್ದಾರೆ, ಎರಡು ಜವಾಬ್ದಾರಿಗಳನ್ನು ಅವರು ನಿಭಾಯಿಸ್ತಾ ಇದ್ದಾರೆ. ಒಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಐದು ವರ್ಷ ಆಯಿತು, ಮತ್ತೊಂದು ಕಡೆ ಉಪಮುಖ್ಯಮಂತ್ರಿಗಳಾಗಿ ಕೂಡ ಅವರು ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ. ಏನಾದರೂ ಮಾಡಿ ಅವರನ್ನು ಅಧ್ಯ ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನದಿಂದ ಕೆಳಗೆ ಇಳಿಸಲೇಬೇಕು ಅನ್ನೋ ಒಂದು ವಿಚಾರವಾಗಿ ಇವರಿಬ್ಬರು ಕೂಡ ಪಟ್ಟು ಹಿಡಿದು ಕೂತಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಐದು ವರ್ಷ ಪೂರೈಸಿರೋ ಒಂದು ಸಂತಸದ ವಿಚಾರವಾಗಿ ಔತಣಕೂಟವನ್ನು ಏರ್ಪಡಿಸಿದರು. ಸೊ ಈ ಒಂದು ಔತಣಕೂಟಕ್ಕೆ ಎಲ್ಲ ರೀತಿಯಾದಂತಹ ನಾಯಕರು, ಮುಕ್ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿಯೊಬ್ಬರು ಕೂಡ ಭಾಗಿಯಾಗಿದ್ದರು. ಆದರೆ ಈಗ ಏನು ಚರ್ಚೆ ಆಗ್ತಾ ಇದೆ, ಈ ಒಂದು ಔತಣಕೂಟವನ್ನು ಇವರು ಐದು ವರ್ಷ ಪೂರೈಸ್ತಾ ಇರೋದಕ್ಕೆ ಏರ್ಪಡಿಸಿದಾರಾ, ಅಥವಾ ಅಧ್ಯಕ್ಷ ಸ್ಥಾನವನ್ನು ಅಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ನಾನೇ ಮುಂದುವರಿಸ್ತೀನಿ, ಇನ್ನು ಮುಂದೆ ಕೂಡ ನಾನೇ ಇರ್ತೀನಿ, ಆ ಒಂದು ಅಧ್ಯಕ್ಷ ಸ್ಥಾನ ನನಗೇ ಬೇಕು ಅನ್ನೋ ಒಂದು ವಿಚಾರವಾಗಿ ಆ ಒಂದು ಔತಣಕೂಟವನ್ನು ಏರ್ಪಡಿಸಿದ್ರ. ಆ ಒಂದು ಔತಣಕೂಟದಲ್ಲಿ ಎಲ್ಲ ನಾಯಕರ ಮನವೊಲಿಸಿ ಮನವೊಲಿಸಿ ಆ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ನಾನೇ ಮುಂದುವರಿತೀನಿ ಅನ್ನೋ ಒಂದು ವಿಚಾರವನ್ನು ಪ್ರಸ್ತಾಪಿಸೋದಕ್ಕೋಸ್ಕರ ಆದರೂ ಈ ಒಂದು ಔತಣಕೂಟವನ್ನು ಏರ್ಪಡಿಸಿದ್ರ. ಇಷ್ಟೆಲ್ಲ ಊಹಾಪೋಹಗಳು ಸದ್ಯಕ್ಕೆ ನಡೀತಾ ಇದೆ.
ಒಂದು ಕಡೆ ಇವರು ಪಟ್ಟು ಹಿಡಿದು ಕೂತಿದ್ದಾರೆ, ಮತ್ತೊಂದು ಕಡೆ ಏನಾದರೂ ಮಾಡಿ ಈ ಸ್ಥಾನ ನಾನೇ ಉಳಿಸ್ಕೊಳ್ಬೇಕಂತ ಇವರು ಕೂಡ ಪಟ್ಟು ಹಿಡಿದಿದ್ದಾರೆ. ಹಾಗಾದರೆ ಅಧ್ಯಕ್ಷ ಸ್ಥಾನವನ್ನು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಡಿ ಕೆ ಶಿವಕುಮಾರ್ ಅವರು ಉಳಿಸ್ಕೊಳ್ತಾರಾ? ಇದನ್ನು ನಾವು ತಿಳ್ಕೊಳ್ಬೇಕಾದ್ರೆ ಇನ್ನು ಜುಲೈ ಎರಡರವರೆಗೂ ಕಾಯಬೇಕಾಗುತ್ತೆ. ಇನ್ನು ಮೂರು ತಿಂಗಳಷ್ಟೇ ಬಾಕಿ ಇದೆ. ಸೊ ಅಲ್ಲಿವರೆಗೂ ಕಾದು ನೋಡೋಣ. ನ ತದನಂತರ ಕೆ ಪಿ ಸಿ ಸಿ ಸ್ಥಾನವನ್ನು ಡಿ ಕೆ ಶಿವಕುಮಾರ್ ಅವರೇ ಉಳಿಸ್ಕೊಳ್ತಾರ ಅಥವಾ ಆ ಒಂದು ಪಟ್ಟಕ್ಕೆ ಬೇರೆ ಯಾರಾದರೂ ಏರ್ತಾರ ಅಂತ ಕಾದು ನೋಡೋಣ. ಸದ್ಯಕ್ಕೆ ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.